ನಮಸ್ಕಾರ, ನಿಮಗೆ Kannada Defense News ಚಾನೆಲ್ಗೆ ಸ್ವಾಗತ. ರಕ್ಷಣಾ ತಂತ್ರಜ್ಞಾನದ ನಿಖರ ವಿಶ್ಲೇಷಣೆ.
ಭಾರತ ಸರ್ಕಾರವು ಇತ್ತೀಚೆಗೆ ಇನ್ನೂರು ಲೈಟ್ ಯುಟಿಲಿಟಿ ಹೆಲಿಕಾಪ್ಟರ್ ಖರೀದಿಸುವ ಸಂಬಂಧ ರಿಕ್ವೆಸ್ಟ್ ಫಾರ್ ಇನ್ಫಾರ್ಮೇಷನ್ ಹೊರಡಿಸಿದೆ. ಇದರ ಉದ್ದೇಶ ಹಲವಾರು ದಶಕಗಳಿಂದ ಸೇವೆಯಲ್ಲಿ ಇರುವ Cheetah ಮತ್ತು Chetak ಫ್ಲೀಟನ್ನು ಹಂತ ಹಂತವಾಗಿ ಬದಲಾಯಿಸುವುದಾಗಿದೆ. ಆದರೆ ಮೂಲಗಳಿಂದ ಬಂದ ಮಾಹಿತಿಯ ಪ್ರಕಾರ ಈ ಹಳೆಯ ಹಾಗೂ ದೀರ್ಘಕಾಲದಿಂದ ಸೇವೆ ಸಲ್ಲಿಸುತ್ತಿರುವ ಈ ಹೆಲಿಕಾಪ್ಟರ್ಗಳು ಸೇವೆಯಿಂದ ತಕ್ಷಣ ನಿವೃತ್ತಿ ಹೊಂದುವುದಿಲ್ಲ. ಇನ್ನೂ ಎಂಟರಿಂದ ಹತ್ತು ವರ್ಷಗಳವರೆಗೆ ಹಲವು ಯೂನಿಟ್ಸ್ಗಳ ಕಾರ್ಯಾಚರಣೆಗಳು ಮುಂದುವರಿಯಲಿವೆ. Cheetah helicopter ಅಂದರೆ ಫ್ರೆಂಚ್ ಕಂಪನಿಯ ಏರೋಸ್ಪೇಷಿಯಲ್ ಎಸ್ ಎ ಮುನ್ನೂರ ಹದಿನೈದು ಬಿ ಲಾಮಾದ ಲೈಸೆನ್ಸ್ ಪಡೆದು ನಿರ್ಮಾಣ ಮಾಡಿದ್ದು, ಸಾವಿರದ ಒಂಬೈನೂರ ಎಪ್ಪತ್ತಾರು ಮತ್ತು ಎಪ್ಪತ್ತೇಳರಲ್ಲಿ ಮೊದಲ ಬಾರಿಗೆ ಇಂಡಿಯನ್ ಏರ್ಫೋರ್ಸ್ಗೆ ಸೇರ್ಪಡೆಗೊಂಡಿತು. ಅಂದಿನಿಂದ ಇಂದಿನವರೆಗೂ ವಿಶೇಷವಾಗಿ ಲಡಾಖ್ ಹಾಗೂ ಹಿಮಾಲಯದಂತಹ ಹೈ ಆಲ್ಟಿಟ್ಯೂಡ್ ಪ್ರದೇಶಗಳಲ್ಲಿ ಇದು ಇದು ಅನಿವಾರ್ಯವಾದ ಪ್ಲಾಟ್ಫಾರ್ಮ್ ಆಗಿದೆ. ಹಾಗೆ Chetak helicopter ಏರೋಸ್ಪೇಷಿಯಲ್ ಅಲಾಯ್ಟ್ ಮೂರು ಆಧಾರಿತ ಮಾದರಿ ದಶಕಗಳ ಕಾಲ ಎಲ್ಲ ಸರ್ವಿಸ್ಗಳಲ್ಲಿ ವಿಶ್ವಾಸಾರ್ಹ ಯುಟಿಲಿಟಿ ಹೆಲಿಕಾಪ್ಟರ್ ಆಗಿ ಕೆಲಸ ಮಾಡುತ್ತಿದೆ. Hindustan Aeronautics Limited H A L ಇದುವರೆಗೂ ಮುನ್ನೂರೈವತ್ತಕ್ಕೂ ಹೆಚ್ಚು Chetak ಹೆಲಿಕಾಪ್ಟರ್ಸ್ಗಳನ್ನು ತಯಾರಿಸಿದೆ. ಇತ್ತೀಚಿನ ಯೂನಿಟ್ಗಳು ಕೂಡ ಎರಡು ಸಾವಿರದ ಇಪ್ಪತ್ತೊಂದರಲ್ಲೇ ಡೆಲಿವರಿ ಆಗಿದೆ. ಮಾಡರ್ನ್ ಸ್ಟ್ಯಾಂಡರ್ಡ್ಸ್ ಪ್ರಕಾರ ಇವುಗಳು ಹಳೆಯದಾಗಿದ್ದರೂ ಕಂಟಿನ್ಯೂಯಸ್ ಅಪ್ಗ್ರೇಡ್ ಮೂಲಕ ಮಿಷನ್ ಕೇಪಬಲ್ ಆಗಿ ಇಂದಿಗೂ ಸೇವೆ ಸಲ್ಲಿಸುತ್ತಿವೆ. ಅಧಿಕಾರಿಗಳ ಪ್ರಕಾರ ಹಳೆಯ ಬ್ಯಾಚ್ helicopters ಕ್ರಮೇಣ ನಿವೃತ್ತಿಯಾಗಲಿದ್ದು, ಹೊಸ ಪ್ಲಾಟ್ಫಾರ್ಮ್ ಆಗಿರುವ H A L Light Utility Helicopter L U H ಸೇರ್ಪಡೆಯಾಗುವವರೆಗೂ ಹೊಸ ಬ್ಯಾಚ್ಗಳು ಫ್ರಂಟ್ಲೈನ್ ಸರ್ವಿಸ್ನಲ್ಲಿ ಮುಂದುವರಿಯುತ್ತವೆ. ಈ ನಿರ್ಧಾರದಿಂದ ಹೆಲಿಕಾಪ್ಟರ್ಗಳನ್ನು ಹಂತ ಹಂತವಾಗಿ ಬದಲಾಯಿಸಲು ಜಾರಿಯಾಗಲಿದೆ. ಆದರೆ ಪ್ರೊಕ್ಯೂರ್ಮೆಂಟ್ ಟೈಮ್ಲೈನ್ಸ್ ಮತ್ತು ಆಪರೇಷನಲ್ ಡಿಮ್ಯಾಂಡ್ಸ್ ಎರಡನ್ನೂ ಸಮತೋಲನಗೊಳಿಸಿ ಟ್ರಾನ್ಸಿಷನ್ ಸಮಯದಲ್ಲಿ ಕೂಡ ಆಪರೇಷನಲ್ ಕಂಟಿನ್ಯೂಟಿ ಕಾಪಾಡಿಕೊಳ್ಳಲಾಗುತ್ತದೆ. ಇದರಿಂದಲೇ Chetak ಮತ್ತು Cheetah ತಮ್ಮ ವಯಸ್ಸಿನ ನಡುವೆಯೂ ಇನ್ನೂ ಹಲವು ವರ್ಷಗಳ ಕಾಲ ಭಾರತದ ಲೈಟ್ ಹೆಲಿಕಾಪ್ಟರ್ ಫ್ಲೀಟ್ ಬೆನ್ನೆಲುಬಾಗಿ ಸೇವೆ ಮುಂದುವರಿಸಲಿವೆ.
ನಮ್ಮ ವಿಡಿಯೋಗೆ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ. ಯಾವ ಅಪ್ಡೇಟ್ಗೂ ಮಿಸ್ ಆಗಬೇಡಿ. ಡಿಫೆನ್ಸ್ ಸುದ್ದಿಗಳನ್ನು ತ್ವರಿತವಾಗಿ ಪಡೆಯಿರಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಭಾರತ ಬಲಿಷ್ಠವಾಗಲಿ ಎಂದು ಆಶಿಸುತ್ತಾ ಭಾರತ ಮಾತೆಗೆ ಜೈ.